ಜೀವನದಲ್ಲಿ ಯಶಸ್ವಿಯಾಗಲು ಯಶಸ್ವಿ ಜನರ ಈ 5 ಸೀಕ್ರೆಟ್ ತಿಳಿಯಿರಿ. ಯಶಸ್ವಿ ಜನರ 5 ಉತ್ತಮ ಅಭ್ಯಾಸಗಳು. ಬೇಗ ಏಳಿ. ಯಶಸ್ವಿ ಜನರ ಮೊದಲ ಉತ್ತಮ ಅಭ್ಯಾಸವೆಂದರೆ ಅವರು ಬೆಳಿಗ್ಗೆ ಸೂರ್ಯ ಉದಯಿಸುವ ಮೊದಲು ಎಚ್ಚರಗೊಳ್ಳುತ್ತಾರೆ. ವಿಶ್ವದ ಅತ್ಯಂತ ಪ್ರಭಾವಶಾಲಿ ಮತ್ತು ಯಶಸ್ವಿ ಜನರು ಅವರು ಬೆಳಿಗ್ಗೆ ಬೇಗನೆ ಏಳುತ್ತಾರೆ. ಯಶಸ್ವಿ ಜನರು ಬೆಳಿಗ್ಗೆ ಎದ್ದು ಧ್ಯಾನ ಮತ್ತು ವ್ಯಾಯಾಮವನ್ನು ಮಾಡುತ್ತಾರೆ, ಏಕೆಂದರೆ ಈ ಜನರ ದೈನಂದಿನ ಕೆಲಸವು ಹೆಚ್ಚಿನ ಜಾಗೃತಿಯೊಂದಿಗೆ ಪೂರ್ಣಗೊಳ್ಳುತ್ತದೆ. ನಿರಂತರವಾಗಿ ಅಭ್ಯಾಸ ಮಾಡಿ. ಯಶಸ್ವಿ ಜನರು ಯಾವಾಗಲೂ ತಮ್ಮ ಕನಸುಗಳನ್ನು ಈಡೇರಿಸಲು ದೃಢವಾಗಿರುತ್ತಾರೆ. ಯಶಸ್ಸನ್ನು ಸಾಧಿಸಿದವರು ಯಾವಾಗಲೂ ತಮ್ಮ ಕನಸುಗಳನ್ನು ಸಾಧಿಸಲು ಹಠಮಾರಿಗಳಾಗಿರುತ್ತಾರೆ. ತಮ್ಮ ಕನಸನ್ನು ನನಸಾಗಿಸಲು ಅಗತ್ಯವೆಂದು ಅವರು ಭಾವಿಸಿದ ಎಲ್ಲವನ್ನೂ ಅಭ್ಯಾಸ ಮಾಡುತ್ತಾರೆ. ದೃಢ ಭರವಸೆಗಳು. ಯಶಸ್ವಿ ಜನರು ಯಾವಾಗಲೂ ತಮ್ಮ ನಾಲಿಗೆ ಮತ್ತು ವಾಗ್ದಾನಕ್ಕೆ ಅಂಟಿಕೊಳ್ಳುತ್ತಾರೆ, ಅದು ತಮಗೆ ತಾವೇ ನೀಡಿದ ವಾಗ್ದಾನವಾಗಿದ್ದರೂ ಸಹ. ನಿಮಗೆ ಏನನ್ನಾದರೂ ಹೇಗೆ ಮಾಡಬೇಕೆಂದು ತಿಳಿದಿಲ್ಲದಿದ್ದರೆ ಅದನ್ನು ಮಾಡಲು ಹೋಗಬೇಡಿ. ನಿಮಗೆ ಏನು ಮಾಡಲು ಸಾಧ್ಯವೋ ಅದೇ ವಾಗ್ದಾನವನ್ನು ನೀವು ಇತರರಿಗೆ ನೀಡಬಹುದು. ಹೊಸ ವಿಷಯಗಳನ್ನು ಕಲಿಯುವುದು. ಯಶಸ್ವಿ ಜನರು ಪ್ರತಿದಿನವೂ ಹೊಸದನ್ನು ಕಲಿಯುತ್ತಲೇ ಇರುತ್ತಾರೆ. ಇದು ಅವರ ಗುರಿಗೆ ಹತ್ತಿರವಾಗಲು ಸಹಾಯ ಮಾಡುತ್ತದೆ. ಆದ್ದರಿಂದ ನಿಮ್ಮ ಕಂಫರ್ಟಬಲ್ ಝೋನನ್ನು ತೊರೆದು ಹೊಸ ಜೀವನವನ್ನು ನಡೆಸಲು ಹೊಸ ವಿಷಯಗಳನ್ನು ಕಲಿಯಿರಿ. ಇದರಿಂದ ನಿಮಗೆ ಹೆಚ್ಚಿನ ವಿಷಯ ಅರಿತುಕೊಳ್ಳಲು ಸಾಧ್ಯವಾಗುತ್ತದೆ. ಪ್ಲಾನಿಂಗ್. ಜೀವನದಲ್ಲಿ ಯಶಸ್ಸನ್ನು ಪಡೆಯುವ ಜನರ ಈ ಅಭ್ಯಾಸವನ್ನು ನಿರಂತರವಾಗಿ ರೂಢಿಸಿಕೊಳ್ಳಲೇಬೇಕು. ಪ್ಲಾನಿಂಗ್ ನಿಮ್ಮನ್ನು ಮತ್ತು ನಿಮ್ಮ ಸುತ್ತಲಿನ ವಿಷಯಗಳನ್ನು ವ್ಯವಸ್ಥಿತವಾಗಿರಿಸುವುದು ಅಥವಾ ಯೋಜಿತ ರೀತಿಯಲ್ಲಿ ಅವುಗಳ ಮೇಲೆ ಕೆಲಸ ಮಾಡುವುದನ್ನು ಒಳಗೊಂಡಿರುತ್ತದೆ. ಯಶಸ್ಸನ್ನು ಪಡೆಯಲು ನೀವು ನಿಮ್ಮ ಆದ್ಯತೆಗಳು ಮತ್ತು ಗುರಿಗಳನ್ನು ಸಹ ನಿಗದಿಪಡಿಸಬೇಕು.